ಎಲ್ರಿಗೂ ನಮಸ್ಕಾರ. ಕಾಲಾಯ ತಸ್ಮೈ ನಮಃ, ಕರ್ಮ ಹಿಟ್ಸ್ ಬ್ಯಾಕ್. ಈ ಎರಡು ಪದಗಳನ್ನು ಯಾಕೆ ಹೇಳ್ತಾ ಇದ್ದೇನೆಂದರೆ, ದರ್ಶನ್ ಅವರ ಕೆಲವೊಂದು ವಿಚಾರಗಳು ತುಂಬ ಅತಿರೇಕ ಆಗಿದ್ದು ನಿಜ. ಹಾಗಾಗಿ ಅತಿರೇಕ ಆದರೆ ಅಮೃತವು ವಿಷ ಆಗೋದು ಸಹಜ ಅಂತ ಹೇಳ್ತಾರಲ್ಲ, ಇಲ್ಲಿ ಕೂಡ ಆಗಿದ್ದು ಅದೇ. ಮತ್ತೊಂದು ಕಡೆ ಟಿ ಆರ್ ಪಿಗೋಸ್ಕರ ಅಂದು ದರ್ಶನ್ ಏನೇ ಮಾಡಿದ್ರು ಹೊಗಳ್ತಿದ್ರು, ಇಂದು ಅದೇ ಮೀಡಿಯಾ ತೆಗಳುತ್ತಿವೆ. ಒಂದಂತೂ ಗೊತ್ತಾಯಿತು, ಎಲ್ಲ ಚೆನ್ನಾಗಿದ್ದಾಗ ಎಲ್ಲರೂ ಇರ್ತಾರೆ ಅಂತ. ಈ ಒಂದು ಸಿಚುವೇಶನ್ನಲ್ಲಿ ಯಾವ ರೆಬಲು ಬರಲ್ಲ, ಮರಿ ಟೈಗರು ಬರಲ್ಲ, ಬರೀ ದರ್ಶನ್ ಮತ್ತು ಅವರ ಫ್ಯಾನ್ಸ್ ಫ್ಯಾಮಿಲಿ ಅಷ್ಟೇ. ಹೀಗೆ ಕಂಟಿನ್ಯೂ ಆಗ್ತಾ ಇದ್ರೆ ದರ್ಶನ್ ಅವರ ಕೆರಿಯರ್ ಇಷ್ಟರಲ್ಲೇ ಆಗೋಗುತ್ತೆ ಅನ್ನೋ ಭಯ ಶುರುವಾಗಿದೆ. ನಾನು ಅಪ್ಪಟ ಕಿಚ್ಚನ ಅಭಿಮಾನಿ ಆದರೂ ನನಗೆ ಡಿ ಬಾಸ್ ಅಂದರೆ ಇಷ್ಟ. ಅವರ ವ್ಯಕ್ತಿತ್ವ ಕೂಡ ಸಖತ್ ಇಷ್ಟ ಆಗ್ತಿತ್ತು. ಆದರೆ ಅವರ ವ್ಯಕ್ತಿತ್ವಕ್ಕೆ ಮಸಿ ಆಯ್ತಲ್ಲ ಅನ್ನೋ ಬೇಜಾರು ಕೂಡ ಆಗ್ತಿದೆ. ಜೊತೆಗೆ ದರ್ಶನ್ ತನ್ನ ತಪ್ಪು ತಿದ್ಕೊಳ್ಳೋಕೆ ಇದೊಂದು ಅವಕಾಶ ಅಂತ ಅಂದ್ಕೊಳ್ಳೋಣ. ಅಂದು ಕಿಚ್ಚ ದಚ್ಚು ಅಂತಿದ್ದ ಕಾಲ ಹೇಗಿತ್ತು ಅಂದರೆ, ನಮ್ಮ ಸ್ಯಾಂಡಲ್ವುಡ್ಗೆ ಮುತ್ತು ರತ್ನದ ಹಾಗಿತ್ತು. ಕಿಚ್ಚನ ಸ್ನೇಹ ಬಿಟ್ಟು ಯಾರ್ಯಾರ್ದೋ ಸ್ನೇಹ ಮಾಡಿದರು. ಅವರ ಹತ್ತಿರದಲ್ಲಿದ್ದವರೇ ದರ್ಶನ್ ಅವರ ಈ ಪರಿಸ್ಥಿತಿಗೆ ಕಾರಣ. ಆದಷ್ಟು ಬೇಗ ದರ್ಶನ್ ಅವರ ಮೇಲಿನ ಆಪಾದನೆ ಸುಳ್ಳು ಅಂತ ಪ್ರೂವ್ ಆಗಲಿ, ಡಿ ಬಾಸ್ ಫ್ಯಾನ್ಸ್ ಮತ್ತೆ ಖುಷಿ ಆಚರಿಸುವ ಕ್ಷಣ ಬರಲಿ ಅಂತ ಹೇಳ್ತಾ ಜೈ ಕಿಚ್ಚ ಬಾಸ್.